ರಿಂಗ ರಿಂಗ ಕಿವಿಯಾನ ಚುಮುಕಿ ಎಲ್ಲರ ತಂದೆಯ ಹುಡುಕಿ.
ಹೌದು.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದೊಳಗ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದೊಳಗ ಕಾಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಾಣಿಯರ ಒಳಗ ಮಹಾರಾಣಿ ಅರವತ್ತ ಹಳ್ಳಿರ ಜನರಾಣಿ ಎಲ್ಲೆತೆ ನಿನ್ನ ಅರಮಾನಿ ಯಾವರ ರಾಜನ ಮಗಳಾನಿ. ರಾಣಿಯರ ಒಳಗ ಮಹಾರಾಣಿ ಅರವತ್ತ ಹಳ್ಳಿರ ಜನರಾಣಿ ಎಲ್ಲೆತೆ ನಿನ್ನ ಅರಮಾನಿ ಯಾವರ ರಾಜನ ಮಗಳಾನಿ. ಹುಡುಗಿ ಹೆಂಗ ಬೆಳದೀನಿ ಈತ ಚಂದದಿಯನಿ. ಹುಡುಗಿ ಹಂಗರ ಬೆಳದೀನಿ ಇಷ್ಟ ಚಂದನದಿಯನಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ಲಾ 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 ಲಾ. ಹೊತ್ತು ಬಾಳ ಆಗೈತೆ.
ಅಲ್ಲೋಲೆ ಇಟ್ಟೆಲ್ಲ ಹೇಳ್ಬೇಕಾದ್ರ ಸ್ವಂತ ಅಂತ ದುಡಿಬೇಕು ಮಗಣ.
ಯಾಕ್ಲೆ ನಿಮ್ ಪಾದ ಇಲ್ಲಿಗೆ?
ನಮ್ಮ ಗಿರಾಕಿ ವ್ಯಾಪಾರ ಟೈಮ್ ಆತ, ಅದಕ್ ನಾವ್ ಇಲ್ಲಿ ಬಂದೆವು.
ಅದೇನ ಅಂತಾರಲ್ಲ, ಕಾಸಿಲ್ಲದ ಕಾಶಿಗೆ ಹೋದ, ಮೀಸಿಲ್ಲ ದೇಶ ನನಗಾತಿ ಮಗನ ಬಾಳೆ.
ನಿನ್ ನೋಡ್ಕೋರ್ಲಿ, ಅದ ಏನೇ ಹೇಳ್ತಾರಲ್ಲ, ಹಾಡಿದಂಗ ಹಾದಿ ಸಿಗ್ಲಿಲ್ಲತ್ತ, ಓದಿದಂಗ ಓಣಿ ಸಿಗ್ಲಿಲ್ಲತ್ತ.
ಏನ್ ಹೇಳ್ತಾರಪ್ಪ?
ನೀ ಬಂದಿ ಮಗಣ ಇಲ್ಲಿ ಸಾಲಿಲ್ಲ ಸಾಯಾಕ.
ಏ ಸಾಕು ಹರಿ ದಾರಿ ಬಿಡಿ ಗಿಳಿ. ನಿಮ್ ಕೂಡ ನಿಂತ್ರದು ಒಂದ, ಹೊಳಿಗ್ ಸುಣ್ಣ ಬಿಡಕ್ ಹೋಗುದು ಎರಡೂ ಒಂದ.
ಯಾಕ ಇಲ್ಲ ಅಂತ ತಿಳಿದ ನನ್ನ ಎದಿಗಟ್ಟಿ.
ಟಾಟ ನೋಡಿ ಮುಟ್ಟಿ.
ಹಂಗಾದ್ರ ಒಂದು ಪ್ರಶ್ನೆ ಕೇಳ್ತೀನಿ, ಯಾವ ತಟ್ಟ ಅಂತ ಹೇಳ್ತಾನ ಒಂದಾಯ್ತು ನೋಡಿ ಎದಿ ಗಟ್ಟಿ.
ಒಂದ್ ಯಾಕ 10 ಕೇಳ.
ನಾವ್ ಒಂದೊಂದ್ ಸಾಲದಲ್ಲ ನಮಗ,
ಎಷ್ಟೆಷ್ಟು ಬೇಕು ನಿನಗ?
ಒಂದ್ ಎರಡು ಮೂರ್ ಆಗ್ಬೇಕ.
ಅದಕ್ಕ ಹಿಂಗ ಹಿಡ್ಕತಿ ಎಮ್ಮೆಯಾಗಿ
ಏ ಅದ ಗಟ್ಟಿರದ.
ಅದಿನ ಇಕ್ಕಟ್ಟಿದ್ದಾಳೆ ಹೇಳು.
ನಿಮ್ಗೆ ಯಾಕೆ ಬೇಕದು? ನಿಮ್ಗೆ ಯಾಕೆ ಬೇಕದು?
ಬೇಕಾಗೈತಿ ಇವತ್ತು.
ಏ ಇವತ್ ಒಂದ ದಿವಸ ಅಷ್ಟೇ ಮತ್.
ಬಿಳಿ ಕಾಡೆ ಒಂದು ಕರಿ ಎಣ್ಮೆ ಆಗ್ತೈತಿ ಅಂದ್ರೆ ಏನದು?
ಅದು ಅದು ಹುಲಿ ಹುಲಿ
ಅಲ್ಲ,
ಏ ಮಗನ ಹುಲಿ ಅಲ್ಲದ, ಸೊಂಡಿ ಇಲಿ ಅದ.
ಅಲ್ಲ
ಬಿಳಿ ಕಾಡ್ನಾಗ ಇದು ಅಲ್ಲ. ಸೋತ್ರ ಅಂತ ನಾನ್ ಹೇಳ್ತೀನಿ.
ಹಾ ಹೇಳ್ಬಿಡ, ಸೋತೇವ ತಗೊಂಡು.
ಸೋತ್ರ ಬಿಳಿ ಕಾಡ್ನಾಗ ಒಂದು ಕರಿ ಹೆಣ್ಮೆ ಆಗ್ತೈತಿ ಅಂದ್ರೆ ಬಿಳಿ ತಲೆ ಮುದುಕಿ ತಲೆ ಆಗಿನ ಏನ?
ಸೋತೇಳ ಹೇಳ್ಬಿಡು. ಎಲ್ಲ ನಿನ್ನ ಏನು ಹಾಕಿದಿಲ್ಲ ನಮ್ ಕೊಳ್ಳಿಗೆ ನೇನು.
ಇನ್ನು ಬಿಳಿಬೇಡ.